ಒಂದು ದಿನ ಮೀನುಗಾರನು ಎಂದಿನಂತೆ ನದಿಯಲ್ಲಿ ಮೀನು ಹಿಡಿಯುತ್ತಿದ್ದನು. ಅವನು ತನ್ನ ಬಲೆಯನ್ನು ನದಿಗೆ ಎಸೆದನು ಮತ್ತು ಮೀನು ಬಲೆಗೆ ಬೀಳುವುದನ್ನು ಕಾಯುತ್ತಾ ಕುಳಿತನು. ಇದರಿಂದ ಅವನು ಮಾರುಕಟ್ಟೆಯಲ್ಲಿ ಬಹಳಷ್ಟು ಮೀನುಗಳನ್ನು ಮಾರಾಟ ಮಾಡಿ ಸ್ವಲ್ಪ ಹಣವನ್ನು ಗಳಿಸಬಹುದು ಎಂದು ಅಂದುಕೊಂಡನು. ಮೀನುಗಾರನು ಬಲೆಯನ್ನು ಹತ್ತಿರ ಎಳೆದುಕೊಂಡು ಹುಡುಕಿದನು. ಆದರೆ ಆ ಬಲೆಯಲ್ಲಿ ಒಂದೇ ಒಂದು ಸಣ್ಣ ಮೀನು ಇರುವುದನ್ನು ಅವನು ನೋಡಿದನು. ಅವನು ಆ ಮೀನನ್ನು ಹಿಡಿದನು, ಆದರೆ ಇದ್ದಕ್ಕಿದ್ದಂತೆ ಮೀನು ಅವನೊಂದಿಗೆ ಮಾತನಾಡಲು ಪ್ರಾರಂಭಿಸಿತು. ಪುಟ್ಟ ಮೀನು ಹೇಳಿತು, ಓ ಮೀನುಗಾರ, ದಯವಿಟ್ಟು ನನ್ನನ್ನು ಬಿಟ್ಟುಬಿಡು, ಇಲ್ಲದಿದ್ದರೆ ನಾನು ಸಾಯುತ್ತೇನೆ, ನಾನು ನೀರಿಲ್ಲದೆ ಸಾಯುತ್ತೇನೆ. ನೀನು ನನ್ನನ್ನು ಮತ್ತೆ ನೀರಿನಲ್ಲಿ ಬಿಟ್ಟರೆ ನಾನು ನಿನಗೆ ಸಹಾಯ ಮಾಡುತ್ತೇನೆ. ನಾನು ನಿನ್ನ ಬಗ್ಗೆ ನನ್ನ ಸ್ನೇಹಿತರಿಗೆಲ್ಲ ಹೇಳುತ್ತೇನೆ ಮತ್ತು ನಾನು ಅವರನ್ನು ನದಿಯ ದಡಕ್ಕೆ ಕರೆತರುತ್ತೇನೆ. ಅದರಿಂದ ನೀನು ಮುಂದಿನ ಬಾರಿ ಬಂದಾಗ ಹೆಚ್ಚು ಮೀನುಗಳನ್ನು ಹಿಡಿಯಬಹುದು. ಮೀನುಗಾರನು ತನ್ನಷ್ಟಕ್ಕೆ ತಾನೇ ಯೋಚಿಸಿದನು, ವಾಹ್, ಅದು ಕೆಟ್ಟ ವ್ಯವಹಾರವಲ್ಲ. ಅವನು ಯೋಚಿಸಿದ, ನಾನು ಇಂದು ಒಂದು ಮೀನನ್ನು ಬಿಟ್ಟರೆ ನಾಳೆ ನನಗೆ ಬಹಳಷ್ಟು ಮೀನು ಸಿಗುತ್ತದೆ. ಆ ಮೀನಿನ ಮಾತನ್ನು ನಂಬಿದ ಮೀನುಗಾರ ಸಣ್ಣ ಮೀನನ್ನು ಮತ್ತೆ ನದಿಗೆ ಬಿಡುತ್ತಾನೆ. ಬಡ ಮೀನುಗಾರನು ಮರುದಿನ ಬಂದನು, ಹೆಚ್ಚಿನ ಮೀನುಗಳನ್ನು ನಿರೀಕ್ಷಿಸುತ್ತಿದ್ದನು. ಆದರೆ ಚಿಕ್ಕ ಮೀನು ತುಂಬಾ ಬುದ್ಧಿವಂತವಾಗಿತ್ತು ಮತ್ತು ಅದರ ಕಾರಣದಿಂದಾಗಿ ಅದು ತನ್ನ ಜೀವವನ್ನು ಉಳಿಸಿಕೊಳ್ಳಲು ಸಾಧ್ಯವಾಯಿತು. ನೈತಿಕತೆ: ಸವಾಲಿನ ಕ್ಷಣಗಳಿಂದ ನಿಮ್ಮ ಜೀವವನ್ನು ಉಳಿಸಿಕೊಳ್ಳಲು ನೀವು ನಿಜವಾಗಿಯೂ ಬುದ್ಧಿವಂತರಾಗಿರಬೇಕು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.